ಸರ್ವರಿಗೂ ನಮಸ್ಕಾರಗಳು. ಇದು ಶನಿ ಸಿಂಗಾಪುರದಲ್ಲಿನ ನವಗ್ರಹ ಗೋಪುರಗಳು ಅಂತ ಹೇಳಬಹುದು. ಎಲ್ಲ ಒಂದೊಂದು ದೇವರಿಗೂ ಒಂದೊಂದು ಗೋಪುರವನ್ನು ಕಟ್ಟಲಾಗಿದೆ. ಒಬ್ಬೊಬ್ಬ ದೇವರಿಗೂ ಒಂದೊಂದು ಕಟ್ಟಲಾಗಿದೆ. ಇಲ್ಲಿ ಒಂದು ದೇವರು, ಕೇತು ದೇವರು, ಕೇತು ದೇವರ ಮಂಟಪ. ಗುರುಗ್ರಹ, ಗುರುಗ್ರಹದ ಮಂಟಪ.
ಗುರು.
ಬುಧ, ಬುಧ ಗ್ರಹದ ಮಂಟಪ. ನೋಡ್ರಿ, ಸೂರ್ಯನಾರಾಯಣಂದು ಎಷ್ಟು ದೊಡ್ಡದಾಗಿದೆ ಮಂಟಪ.
बहुत अच्छा बना है।
ಶುಕ್ರ, ಶುಕ್ರನ ಮಂಟಪ. ಎಲ್ಲ ಒಂದೊಂದಕ್ಕೆ ಒಂದೊಂದು ಮಂಟಪ ಕಟ್ಟಲಾಗಿದೆ. ತುಂಬಾ ಅದ್ಭುತವಾಗಿ ಕೆತ್ತನೆ ಮಾಡಿದೆ ಕಟ್ಟಲಾಗಿದೆ. ಇತ್ತೀಚೆಗೆ ಮಾಡಲಾಗಿದ ಗೋಪುರ ಇದು, ಮೊದಲಿಗೆ ಇದ್ದಿರ್ಲಿಲ್ಲ. ಚಂದ್ರ, ಚಂದ್ರನ ಮಂಟಪ. ಒಂದೊಂದು ಮಂಟಪಕ್ಕೂ ಒಂದೊಂದು ಕಳಸ ಇಟ್ಟಿದ್ದಾರೆ. ಮಂಗಳ, ಮಂಗಳನ ಮಂಟಪ ತುಂಬಾ ಚೆನ್ನಾಗಿಟ್ಟ. ಸೂರ್ಯನಾರಾಯಣ, ಸೂರ್ಯನಾರಾಯಣನ ಒಂದು ತೋರಿಸ್ಬಿಡ್ತೀನಿ. ಸೂರ್ಯನಾರಾಯಣ ಈ ಕಡೆ ಇದೆ ಮುಖವ. ಸೂರ್ಯನಾರಾಯಣ ಮಂಗಳ ಮೇಲ್ಗಡೆ ಇಟ್ಟಿದ್ದಾರೆ. ಲೈಟಲ್ಲಿ ಕಾಣಿಸುತ್ತೆ ಮಂಗಳ. ಸೂರ್ಯ, ಸೂರ್ಯನಾರಾಯಣ,
ऊपर ऊपर देखो, ए ऊपर देखो, देख दीदी सच में।
ರಾಹು. ಹಾ ನಡ್ರಿ ನಡ್ರಿ ಹೋಗೋಣ. ಹಾ ಹೋಗೋಣ ನಡ್ರಿ. ಸಾಮಾನು ಅದಾವ ಅದ್ರಾಗ, ಸಾಮಾನು ಅದಾವ. ಶನೈಶ್ಚರ ಗೋಪುರ. ಹಾ ನಡಿ ಹೋಗೋಣ ನಡಿ.